ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಇವತ್ತಿನ ಲಾಗಲ್ಲಿ ನಾನು ಸ್ವೀಟ್ ರೆಸಿಪಿ ತೋರಿಸ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೀವೇ ನೋಡಿ, ಹೇಗೆ ಮಾಡ್ತೀನಿ ಅಂತ ನಾನು ನೋಡಿ. ಹಾಗೆ ಈ ಥರ ಮಾಡಿದರೆ ಭಾಳ ಜಲ್ದಿ ಮಾಡ್ಬೋದು, ಹಾಗೆ ಈಸಿಯಾಗಿಯೂ ಇರ್ತದೆ, ಜಲ್ದಿನೂ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿದರೆ ಯಾವ ಥರ ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ಕಡಲೆ ಹಿಟ್ಟು ತೊಗೋತಿದ್ದೀನಿ, ಒಂದೆರಡು ಬಟ್ಲ ತೊಗೊಂಡಿದ್ದೀನಿ ನೋಡಿ. ಕಡಲೆ ಹಿಟ್ಟನ್ನ ತೊಗೊಂಡು ಬೇರೆ ಒಂದು ಅದಕ್ಕೆ ಹಾಕ್ಕೊತೀನಿ. ಎರಡು ಬಟ್ಲನಷ್ಟು ತೊಗೊಂಡು ನೋಡಿ, ಅಷ್ಟು ತೊಗೊಂಡು ಇದಕ್ಕೆ ಒಂದು ಕಲಸೋ ಚಮಚ ತೊಗೋತೀನಿ. ನಾವು ಯಾವ ಬಟ್ಲ ನಿಂತ ಎಣ್ಣೆ ಹಿಟ್ಟು ತೊಗೊಂಡಿದ್ವೋ ಅದೇ ಬಟ್ಲಲ್ಲೇ ಎಣ್ಣೆ, ನಾವು ಯಾವುದು ಊಟ ಮಾಡ್ತೀವೋ ಅದೇ ಎಣ್ಣೆನೇ ತೊಗೋತಿದ್ದೀನಿ ನೋಡಿ. ಅದು ಆ ಹಿಟ್ಟಿಗೆ ಹಾಕಿ ಕಲಿಸ್ಬೇಕು ನೋಡಿ ಫ್ರೆಂಡ್ಸ್. ನಾವು ಎಷ್ಟು ತೊಗೊಂಡಿದ್ದೀವೋ ಬಟ್ ಹಿಟ್ಟು ಅದು ಆ ಹಿಟ್ಟಿಗೆ ಹಾಕಿ ಕಲಿಸ್ಕೊತಿದ್ದೀನಿ. ಗಂಟಿಲ್ದಂಗೆ ಕಲಿಸ್ಕೋಬೇಕು. ಎಣ್ಣೆ ಹಾಕಿ ನೋಡಿ ನಾ ಯಾವ ರೀತಿ ಕಲಿಸ್ತಿದ್ದೀನಿ ಅಂತ. ಅದು ಎಷ್ಟಿದೆಯೋ ಅಷ್ಟು ಒಂದು ಬಟ್ಲು ಹಾಕಿದ್ದೀನಿ ನೋಡಿ. ಈಗ ಎಣ್ಣೆನ ಗಂಟಿಲ್ದಂಗೆ ಕಲಿಸ್ಕೋಬೇಕು. ಎರಡು ಬಟ್ಲ ತೊಗೊಂಡ್ರೆ ಒಂದು ಬಟ್ಲ ಎಣ್ಣೆ ತೊಗೋಬೇಕು. ಈಗ ಈ ಕಡೆ ಸಕ್ಕರೆ ಪಾಕಕ್ಕಿಟ್ಟಿದ್ದೀನಿ. ಪಾಕನ ಕುದೀತಾ ಇದೆ, ಸಕ್ಕರೆ ಕರಗಿ ಅದು ಒಂದೆಳೆ ಪಾಕ ಅಂತಾರಲ್ವ, ಆ ಥರ ಬಂದರೆ ಸಾಕು. ಇದು ಈಗ ಹಿಟ್ಟನ್ನು ಕಲಿಸ್ಕೊಂಡಿದ್ದಾಯಿತು. ಇದು ಒಂದೆಳೆ ಪಾಕ ಬಂದಮೇಲೆ ಆ ಪಾಕದಲ್ಲೇ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು. ಈಗ ನಾವು ಎಣ್ಣೆ ಹಾಕಿ ಕಲಸಿದ್ವಲ್ಲ, ಆ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಈಗ ಹಾಕಿದ್ದೀನಿ. ಇದೇ ರೀತಿ ಕಲಿಸ್ಕೊತಾನೆ ಇರಬೇಕು, ಯಾಕಂದರೆ ತಳ ಹಿಡಿತದ, ಕೈನೇ ಬಿಡಬಾರ್ದು. ಕೈ ಬಿಡ್ದಂಗೆ ಕಲಿಸ್ಕೊತಾನೆ ಇರಬೇಕು. ಹಾಗೆ ಉರಿನೂ ಮೀಡಿಯಮ್ ಫ್ಲೇಮ್ ಇರಬೇಕು, ಮೀಡಿಯಮ್ ಉರಿನಲ್ಲೇ ಕಲಿಸ್ಕೋಬೇಕು ನೋಡಿ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತದೆ, ಅಲ್ಲಿ ತನಕ ಕೈನೇ ಬಿಡಬಾರ್ದು. ನೋಡಿ ಯಾವ ಥರ ಅಂತ ಈ ಸ್ವೀಟ್ ರೆಸಿಪಿನ ನಾನು ಯಾರು ತೋರಿಸಿದ್ರು ಅವ್ರದ್ದು ನೋಡಿ ಮಾಡಿದ್ದೆ. ಭಾಳ ಸುಲಭ ಇದು ಮಾಡೋದು ನೋಡಿ. ಒಂದು ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರ್ತಾಯಿದೆ, ಈ ಥರನೇ ಗಟ್ಟಿ ಆಗ್ತಾ ಬರ್ತದೆ. ಅಲ್ಲಿ ತನಕ ಕೈ ಬಿಡ್ದಂಗೆ ಕಲಿಸ್ಕೋಬೇಕು. ಈ ಥರ ಮಾಡಿ ಭಾಳ ರುಚಿಯಾಗ್ತದೆ. ಈಗ ಒಂದು ಸ್ವಲ್ಪ ಇಲಾಚಿ ಪುಡಿ ಹಾಕಿದ್ದೀನಿ ನೋಡಿ. ಇಲಾಚಿ ಪುಡಿ ಹಾಕಿ ಕಲಿಸ್ಕೊತಿದ್ದೀನಿ.
ಗಟ್ಟಿ ಆದಮೇಲೆ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಹೀಗೆ ಹಾಕಿದ್ದೀನಿ ನೋಡಿ ಒಂದು ಸ್ವಲ್ಪ. ನೋಡಿ, ಈ ಥರ ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಾಗೆ ಬೇಗನೂ ಮಾಡ್ಬೋದು. ಅದು ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಒಂದು ಅರ್ಧ ಕುದ್ದ ಮೇಲೆ ಒಂದು ಎಷ್ಟು ಒಂದು ಎರಡು ಚಮಚದಷ್ಟು ದೊಡ್ಡ ಚಮಚ ತುಪ್ಪ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ತುಪ್ಪದ ಫ್ಲೇವರ್ ಬರ್ತದೆ, ಹಂಗೆ ರುಚಿನೂ ಚೇಂಜ್ ಆಗ್ತದೆ ಇದಕ್ಕೆ ಹಾಕು. ಅದಕ್ಕೋಸ್ಕರ ತುಪ್ಪ ಹಾಕಿದ್ದೀನಿ ನೋಡಿ. ತುಪ್ಪ ಹಾಕಿದ ಮೇಲೂ ಕೈ ಬಿಡ್ದಂಗೆ ಕಲಿಸ್ಕೋಬೇಕು, ಇಲ್ಲ ಅಂದರೆ ತಳ ಹಿಡಿತದ. ತಳ ಹಿಡಿದ್ರೆ ಸ್ವೀಟ್ ರೆಸಿಪಿ ಕೆಟ್ಟೋಗ್ತದ, ಅದ್ರ ಫ್ಲೇವರೇ ಚೇಂಜ್ ಆಗ್ತದೆ. ಅದಕ್ಕೋಸ್ಕರ ತಳ ಹಿಡಿದಂಗೆ ಕಲಿಸ್ಕೊತಾನೆ ಇರಬೇಕು ಎಷ್ಟೊತ್ತಾದ್ರೂ. ಅದು ಎಣ್ಣೆ ಬಿಡ್ತದ, ಎಣ್ಣೆ ಬಿಡೋವರೆಗೂ ಕಲಿಸ್ಕೊತಾನೆ ಇರಬೇಕು ನೋಡಿ ಫ್ರೆಂಡ್ಸ್, ಈ ಥರನೇ. ನೋಡಿ ಫ್ರೆಂಡ್ಸ್, ಈಗ ಒಲೆನ ಆಫ್ ಮಾಡ್ತೀನಿ. ಈ ಥರ ಇಷ್ಟಾದರೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಪ್ಲೇಟಿಗೆ ಮೊದಲು ನಾವು ತುಪ್ಪನಾದರೂ ಎಣ್ಣೆನಾದರೂ ಸವರ್ಕೊಂಡು ಇಟ್ಕೋಬೇಕು. ನಾನಿಲ್ಲಿ ಇಟ್ಕೊಂಡಿದ್ದೀನಿ ನೋಡಿ, ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಹತ್ಕೊಂತದ ಅಂತೇಳಿ ಒಂದು ಸ್ವಲ್ಪ ಹಚ್ಕೊ ತುಪ್ಪ ಹಚ್ಚಿಟ್ಟಿದ್ದೀನಿ. ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ ನೋಡಿ, ಎಲ್ಲನ ಅದಕ್ಕೆ ಹಾಕಿದ್ದೀನಿ. ಈಗ ಅದನ್ನು ಒಂದು ಸ್ವಲ್ಪ ಮೇಲೆ ಸವರಬೇಕು, ಎಲ್ಲ ಕಡೆಯೂ ಒಂದೇ ಸೌ ಸರಿ ಬರಬೇಕು ಅಂತ ನೋಡಿ. ಈ ಥರ ಮಾಡಿದರೆ ಕರೆಕ್ಟಾಗಿ ಬರ್ತದೆ ಸ್ವೀಟು. ನೋಡಿ ಯಾವ ಥರ ಬಂದಿದೆ ಅಂತ, ಕಲರ್ನು ಅಷ್ಟೇ ಕರೆಕ್ಟಾಗಿ ಬರ್ತದೆ ನೋಡಿ ಫ್ರೆಂಡ್ಸ್. ನೋಡಿ ಸೂಪರಾಗಿ ಬಂದಿದೆ ಅಲ್ವಾ? ಈ ಥರ ಮಾಡಿ ನಿಮಗೂ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದು ಒಂದು ಸ್ವಲ್ಪ ಆರಬೇಕು, ಆರಿದ ಮೇಲೆ ಕಟ್ ಮಾಡೋಕ್ಕೆ ಬರ್ತದೆ, ಕಟ್ ಮಾಡಿದ ಮೇಲೆ ತಿನ್ನೋಕ್ಕೆ ಬರ್ತದೆ. ಈಗ ಒಂದು ಸ್ವಲ್ಪ ಆರಬೇಕು ನೋಡಿ ಫ್ರೆಂಡ್ಸ್, ಇದನ್ನು ಆರಿಸ್ಬೇಕು. ಆರಿದ ಮೇಲೆ ಕಟ್ ಮಾಡ್ತೀನಿ ನೋಡಿ. ಈಗ ಎಲ್ಲ ಸೆಟ್ ಮಾಡಿ ಆರಿದೆ. ಆರಿದ ಮೇಲೆ ಕಟ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್.
ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪು ಕಟ್ ಮಾಡ್ಕೋಬೋದು. ನಾನು ಡೈಮಂಡ್ ಶೇಪ್ ಕಟ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಡೈಮಂಡ್ ಶೇಪ್ ಕಟ್ ಮಾಡ್ತಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ನೀವು ಕಟ್ ಮಾಡ್ಕೋಬೋದು. ನೋಡಿ ಯಾವ ಥರ ಬರ್ತಿದೆ ಅಂತ. ಇನ್ನೂ ಆರಿಲ್ಲ, ಆರಿದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತದೆ. ಗಟ್ಟಿ ಆದಮೇಲೆ ಕಟ್ ಮಾಡೋಕ್ಕೆ ಬರಲ್ಲ ಅಂಥೇಳಿ ಈ ಥರ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ಆರಿದ ಮೇಲೆ ಕರೆಕ್ಟಾಗಿ ಪೀಸು ಬರ್ತಾವೆ. ಈಗ ನೋಡಿ, ಟೇಸ್ಟನ್ನು ಅಷ್ಟೇ ಸೂಪರಾಗಿರ್ತದೆ. ಈ ಥರ ನೀವು ಮಾಡಿ ನಿಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಎಲ್ಲಿ ನೋಡಿದಿ, ಎಲ್ಲಿ ಮಾಡಿದಿ ಅಂತ ಕೇಳ್ತಾರೆ. ಕಡಲೆ ಇವತ್ತು ತೆಲುಗು ಪದ ಏನಂದರೆ, ಕಡಲೆ ಹಿಟ್ಟಿಗೆ ಏನಂತಾರೆ ಅಂದರೆ, ನೋಡಿ, ಕಡಲೆ ಹಿಟ್ಟಿಗೆ ಏನಂತಾರೆ ಅಂದರೆ ಶನಗಪಿಂಡಿ ಅಂತಾರೆ. ಶನಗಪಿಂಡಿ ಅಂದರೆ ಕಡಲೆ ಹಿಟ್ಟು, ಪಿಂಡಿ ಅಂದರೆ ಹಿಟ್ಟು ನೋಡಿ ಫ್ರೆಂಡ್ಸ್. ನೀವು ಯಾರು ಏನು ಕೇಳ್ತಾನೆ ಇಲ್ಲ. ನೀವು ಹೇಳಿದರೆ ತೆಲುಗು ಪದ ಬೇಕು ಅಂದರೆ ಹೇಳಿ ಹೇಳ್ತೀನಿ ಅಂತ ಹೇಳಿದ್ದೆ. ನೀವು ಯಾರು ಏನು ಮೆಸೇಜ್ ಮಾಡಿಲ್ಲ, ಹಂಗೆ ಯಾರೂ ಕಮೆಂಟ್ ಮಾಡಿಲ್ಲ. ಬೇಕಾದರೆ ಮಾಡಿ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much.